ಪರಮ ತೇಜ ಪುಂಜವಲಯದಿ ನಿರತ ಧ್ಯಾನಾಸಕ್ತನಾಗಿಯ ಗುರು ವಸಿಷ್ಠನ ಪಾದ ಪದ್ಮವ ಪಿಡಿದು ನುತಿಸಿದನು.
ಸೇನೆಯನ್ನು ದೂರ ನಿಲ್ಲಿಸಿದ್ದೇವೆ.
ಹೌದು.
ರಥದಿಂದ ಇಳಿದು
ಹ್ಮ್.
ನಡೆದು ಬಂದು ಆಶ್ರಮವನ್ನು ಸೇರಿದ್ದಾಯಿತು.
ಇದು ಆಶ್ರಮ ಪ್ರವೇಶ ತಾನೆ?
ನೋಡು, ಧ್ಯಾನಾಸಕ್ತರಾಗಿದ್ದಾರೆ ಗುರುಗಳು.
ಆ. ಹ್ಮ್.
ಅವರ ಧ್ಯಾನಕ್ಕೆ ನಮ್ಮಿಂದ ತೊಂದರೆ ಆಗಬಾರದು.
ಅದು ಕೂಡ.
ಮತ್ತೆ ಗುರುಗಳನ್ನ, ಗರ್ಭಿಣಿ ಹೆಂಗಸರನ್ನ, ದೇವರನ್ನ ಕಾಣುವಾಗ ಬರೀ ಕೈಯಲ್ಲಿ ಹೋಗಬಾರದು ಅಂತ ಮಾತುಂಟು.
ಹ್ಮ್. ಹಾ. ಹ್ಮ್.
ಅದನ್ನ ತಿಳಿದ ನೀನು ಫಲ ಪುಷ್ಪಾದಿಗಳನ್ನ ತೆಗೆದುಕೊಂಡು ಬಂದಿದ್ದೀಯ.
ಹಾ. ಹ್ಮ್.
ಇಲ್ಲಿಯೇ ಸ್ತುತಿ ಮಾಡಿ ಕುಳಿತುಕೊಳ್ಳೋಣ.
ಹಾ. ಆಗಲಿ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಕಂದಪ ಮಮ ಶಿಷ್ಯರತ್ನನೇ ಆ ಕಂದಪ ಮಮ ಶಿಷ್ಯರತ್ನನೇ ಕಂದಪ ಮಮ ಶಿಷ್ಯರತ್ನನೇ ಹೊಂದಿಯೇಲೋಯು ಬಲೋಯು ಸಂತಸ ನೀ ಇಂದು ಬಂದಿಯ ಕಾರಣವ ಏನೆಂದು ಪೇಳು. ನೀ ಇಂದು ಬಂದಿಯ ಕಾರಣವ ಏನೆಂದು ಪೇಳು. ಆ
ದಿಲೀಪ,
ಗುರುದೇವ,
ಪರಮ ಪಾವನಮಯವಾಗಿರುವಂತಹ ತರಣಿ ವಂಶವೆಂಬ ಮಹಾಸಾಗರದಲ್ಲಿ ಪೌರ್ಣಮಿಯ ಚಂದ್ರಮನೋಪಾದಿಯಲ್ಲಿ ಕಾಣಿಸಿಕೊಂಡವನು ನೀನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿಯೇ ನಿನ್ನನ್ನ ಕಂಡು ಅಮಿತ ದೋಷವನ್ನು ತಾಳಿದಂತಹ ನಾನಿಂದು ತರಣಿ ವಂಶಾಂಬುನಿಧಿ ಚಂದ್ರಮನೆ ಎನ್ನುವುದಾಗಿ ಉದ್ಘೋಷಿಸುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಲೌಕಿಕ ಪ್ರಪಂಚದಲ್ಲಿರುವಂತಹ ಚಾತುರ್ವರ್ಣಾಶ್ರಮಿಕ ವ್ಯವಸ್ಥೆಯನ್ನ ಆಧರಿಸಿ ಹೇಳುವುದಾದ್ರೆ, ಕ್ಷಾತ್ರಕುಲಾನ್ವಯದಲ್ಲಿ ಕಾಣಿಸಿಕೊಂಡಂತಹ ನೀನು ಗುರು ಹಿರಿಯರಾಗಿರುವಂತಹ ನಮ್ಮ ಮನಸ್ಸಿಗೆ ಅಮಿತ ದೋಷವು ಪ್ರಾಪ್ತವಾಗುವ ತೆರದಲ್ಲಿ ಶೌರ್ಯಂ ತೇಜೋ ಧೃತಿರ್ದಾಕ್ಷ್ಯಂ ಯುದ್ಧೇ ಚಾಪ್ಯ ಪಲಾಯನಂ ದಾನಮೇಶ್ವರ ಭಾವಶ್ಚ ಕ್ಷಾತ್ರ ಕರ್ಮ ಸ್ವಭಾವಜಂ ಎನ್ನುವಂತಹ ಆರ್ಯೋಕ್ತಿಯಂತೆ ಕ್ಷಾತ್ರ ಸ್ವಧರ್ಮದಲ್ಲಿ ಎಲ್ಲಿರಿತು ಚ್ಯುತಿ ಬಾರದೆ ಇರುವ ತೆರದಲ್ಲಿ ಇದುವರೆಗೂ ರಾಜ್ಯಾಧಿಕಾರವನ್ನು ಪಾಲಿಸಿಕೊಂಡು ಬಂದವನು ನೀನಿದ್ದೀಯ.
ಹ್ಮ್ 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 ಹ್ಮ್
ಇಂತಹ ಗುಣವಿಶೇಷತೆಯನ್ನು ಹೊಂದಿರುವಂತಹ ನೀನಿಂದು ನಾನಿರುವಲ್ಲಿಗೆ ಬಂದು ಸದ್ಭಾವನಾ ಸೂಚಕವಾದಂತಹ ನಮನಾದಿ ಸತ್ಕರ್ಮಗಳನ್ನು ವಿರಚಿಸುತ್ತಾ ಇದ್ದಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಕಂಡು ಪರಮದೋಷವಾಯಿತು. ಆದರೆ ಒಂದು ವಿಷಯಿಕವಾಗಿ ಆಶ್ಚರ್ಯವೆಂದೆನಿಸುತ್ತಾ ಉಂಟು.
ಹ್ಮ್ ಯಾಕೆ?
ತರಣಿ ವಂಶಾನುಕ್ರಮಕ್ಕೆ ಸೇರಿದಂತಹ ನಿನ್ನನ್ನು ನಿನ್ನ ಬಾಲ್ಯದ ಆರಭ್ಯದಿಂದಲೂ ನಾನು ವೀಕ್ಷಿಸುತ್ತಾ ಇದ್ದವ.
ಹ್ಮ್ ಹ್ಮ್
ಇದುವರೆಗೂ ನೀನು ವಿರಚಿಸುತ್ತಾ ಇದ್ದಂತಹ ಪ್ರತಿಯೊಂದು ಕರ್ಮಾನುಷ್ಠಾನದಲ್ಲಿಯೂ ತರಣಿಯ ಕಿರಣದ ಪ್ರಖರತೆ ಎನ್ನುವುದು ಎದ್ದು ಕಾಣುತ್ತಾ ಇತ್ತು.
ಹ್ಮ್
ವಚಸ್ಯೇಕಂ ಮನಂ ಏಕಂ ಕರ್ಮಣ ಏಕಂ ಎನ್ನುವಂತಹ ತತ್ವ ವಿಶೇಷತೆಯನ್ನು ನೀನು ತತ್ವತಃ ಅರ್ಥವಿಸಿಕೊಂಡವನು ತಾನೆ.
ಹ್ಮ್ ಹ್ಮ್
ಯಾಕೆ ಈ ವಿಚಾರವನ್ನು ಪ್ರಸ್ತಾಪಿಸುತ್ತಾ ಇದ್ದೇನೆ?
ಯಾಕೆ?
ಇದುವರೆಗೂ ನೀನು ಮಾಡುತ್ತಾ ಇದ್ದಂತಹ ಎಲ್ಲಾ ಕಾಯಕದ ವಿಶೇಷತೆಯಲ್ಲಿಯೂ ಕಾಯ, ವಾಚ, ಮನಸ ಈ ಮೂರು ವಿಭಾಗಗಳಲ್ಲಿಯೂ ಏಕೀ ಭಾವತ್ವವನ್ನ ನಾನು ಕಂಡವ, ಮಾತ್ರವಲ್ಲ ಕಂಡು ನಲಿದವ.
ಹ್ಮ್ ಹ್ಮ್ ಹ್ಮ್
ಆದರೆ ಇಂದೇಕೋ ಏನು ಒಂದು ವಿಭಾಗದಲ್ಲಿ ಕೊರತೆಯನ್ನು ನಾನು ಕಾಣ್ತಾ ಇದ್ದೇನೆ.
ಹಾ
ಆಡುವಂತಹ ನುಡಿಗಳಲ್ಲಿ ಸ್ಖಾಲಿತ್ಯ ಇಲ್ಲ, ಸ್ಫುಟತೆ ಉಂಟು.
ಹ್ಮ್ ಹ್ಮ್
ಕಾಯವನ್ನಾಧರಿಸಿದಂತಹ ಶರೀರದ ಪರಿಕ್ರಮಗಳಲ್ಲಿ ಒಂದು ಶುದ್ಧತೆ, ಬದ್ಧತೆ ಉಂಟು.
ಹ್ಮ್
ಆದರೆ ಮನಸ್ಸಿನಲ್ಲಿ ಪರಿತಾಪವೆನ್ನುವುದು ಎದ್ದು ಕಾಣ್ತಾ ಉಂಟು.
ಹ್ಮ್
ಈ ನಿನ್ನ ಮನೋವ್ಯಾಕುಲತೆಗೆ ಕಾರಣವೇನೆನ್ನುವುದಾಗಿ ಹೇಳ್ತೀಯ?
ಅಪ್ಪನ ಋಣವನ್ನು
ತಪ್ಪಿಸುವಾಸೆಗೆ ಇಪ್ಪ ಹಾದಿಯ ತೋರಿಸಲವೋ. ಆ ಅಪ್ಪನ ಋಣವನ್ನು ತಪ್ಪಿಸುವಾಸೆಗೆ ಇಪ್ಪ ಹಾದಿಯ ತೋರಿಸಲವೋ. ತಪ್ಪಿಸಿ ಪಿಂದಣ ಪಾಪದ ಫಲವನ್ನು, ತಪ್ಪಿಸಿ ಪಿಂದಣ ಪಾಪದ ಫಲವನ್ನು ಒಪ್ಪಿನಿ ಕರುಣೆಯ ತೋರೋ. ಆ
ಸೂರ್ಯವಂಶೀಯ ನನ್ನ ಹಿರಿಯರೆಲ್ಲರ ಬದುಕಿನಲ್ಲಿ ಶ್ರೇಯಸ್ಸಿಗೆ ಕಾರಣೀಕರ್ತರಾದಂತ ತಮಗೆ
ಹ ಹ್ಮ್
ನಾನು ಹೇಳಬೇಕಾದ ಅಗತ್ಯ ಇಲ್ಲ.
ಹಾ
ಆದರೂ ಸನ್ನಿಧಿಯಲ್ಲಿ ನಿವೇದಿಸಿಕೊಳ್ಳುತ್ತಾ ಇದ್ದೇನೆ.
ಏನದು?
ಯಾವ ಕಾಲಕ್ಕೂ ಮದುವೆಯಾಗುವುದು ಸತ್ಸಂತಾನವನ್ನು ಪಡೆಯುವುದಕ್ಕಾಗಿ.
ಹ್ಮ್ ಹ್ಮ್
ಅಪುತ್ರಸ್ಯ ಗತಿರ್ನಾಸ್ತಿ ಎನ್ನುವ ಮಾತಿದೆ.
ನಿಜ.
ಮಕ್ಕಳೇ ಇಲ್ಲದೇ ಇದ್ರೆ ಹಿರಿಯರಿಗೆ ಗತಿ ಇಲ್ಲ ಎಂದು, ಅಂದ್ರೆ ಸದ್ಗತಿ ಇಲ್ಲ ಎಂದು.
ಹ ಹ್ಮ್ ಹ ಹ
ಹಾಗಾಗಿ ಮಕ್ಕಳಿಲ್ಲವಲ್ಲ ಮಕ್ಕಳಿಲ್ಲಲ್ಲ ಎನ್ನುವ ನೋವು ಸದಾಕಾಲ ಬಾಧಿಸುತ್ತಾ ಇದೆ.
ಹ್ಮ್
ಗುರುದೇವ, ಹೇಗೂ ನಾನು ಸಹಿಸಿಕೊಂಡೇನು.
ಹ ಓಹೋ.
ನೋಡಿ ನನ್ನವಳ ಮುಖ ಸರೋವರದಿಂದ ಕಿತ್ತೆಸೆದ ಕಮಲದ ಹಾಗಾಗಿದೆ, ಧೂಳು ಮುಸುಕಿದ ಕನ್ನಡಿಯ ಹಾಗಾಗಿದೆ.
ಹ ಹ್ಮ್ ಆ ಹ ಏನು?
ಅದಕ್ಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುವುದು, ನಮಗ ದೋಷ ಉಂಟಾದದ್ದು ಯಾಕೆ?
ಹ
ನಮ್ಮಿಂದ ಯಾವುದಾದ್ರೂ ಅಪರಾಧವಾಯಿತೋ ಹೇಗೆ ಹೇಳಿದ್ರೆ ಮಾಡಿದ ತಪ್ಪನ್ನ ತಿದ್ದಿಕೊಳ್ತೇವೆ ನಾವು.
ಹ ಹ
ಹಿಂದೆ ನಿವಾಸವ ವಂದಿಸುತ್ತ ಸೇವೆಯೋ, ಹಿಂದೆ ನಿವಾಸವ ವಂದಿಸುತ್ತ ಸೇವೆಯೋ, ಹಿಂತಿರುಗುತ್ತ ಬರಲ್ಕಿಡೆಗೆ ನಂದನೋದ್ಯಾನ ಹರಿ ಚಂದನದ ನೆರಳಿನಲ್ಲಿ, ನಂದನೋದ್ಯಾನ ಹರಿ ಚಂದನದ ನೆರಳಿನಲ್ಲಿ ನಿಂತಿನದು ಸುರ kamadhenu.
ಇದಕ್ಕ ಹೌದಯ್ಯ, ಹೌದು.
ಆ
ದಿಲೀಪ,
ಗುರುದೇವ,
ನೀನು ಸಂತತಿಯು ಪ್ರಾಪ್ತವಾಗಲಿಲ್ಲ ಎನ್ನುವುದಾಗಿ ಧಾರಾಪಾತವಾಗಿ ಕಣ್ಣ ಜಲವನ್ನೇ ಸುರಿಸುತ್ತ ಆ ಕಣ್ ಪನಿಯಿಂದಲೇ ನನ್ನ ಚರಣಯುಗ್ಮಗಳನ್ನು ತೋಯಿಸುತ್ತಾ ಇದ್ದಿ.
ಹೌದು ಹೌದು, ಹ್ಮ್
ಧೀರ ಗಂಭೀರನಾಗಿ ಈ ಕರ್ಮ ಪ್ರಪಂಚದಲ್ಲಿ ನೀನು ಮೆರೆದವ.
ಹ್ಮ್
ಇಂದು ಒಂದು ರೀತಿಯ ಕರ್ಮ ಸಂಚಯನಕ್ಕೆ ಸಿಲುಕಿ ನೀನಿಂತಹ ಪರಿತಾಪವನ್ನು ಅನುಭವಿಸುತ್ತಾ ಇದ್ದಿ.
ಹ್ಮ್ ಏನದು
ನೀನು ಸಂತತಿಯನ್ನು ಹೊಂದಿಲ್ಲದೆ ಇರುವುದಕ್ಕೆ ಕಾರಣ ಎಂತಹದ್ದು ಎನ್ನುವುದಾಗಿ ನಾನು ನನ್ನ ದಿವ್ಯ ದೃಷ್ಟಿಯಿಂದ ಪರಿಕಿಸಿದಾಗ ನನಗೀಗ ಅರ್ಥವಾಯಿತು.
ಹೇಳಿ ಹೇಳಿ.
ಹಿಂದೊಂದು ಸಂದರ್ಭ ನಿನ್ನ ಅರಿಕೆಗೆ ಬಾರದಗೆ ನಿನ್ನ ಪಾಲಿಗೆ ಪ್ರಾಪ್ತವಾದಂತಹ ಶಾಪ ಸಂಚಯನವೇ ನೀನು ಸಂತತಿಯನ್ನು ಹೊಂದದೇ ಇರುವುದಕ್ಕೆ ಮೂಲ ಹೇತು ಎಂದೆನಿಸಿಕೊಂಡಿದೆ.
ತಿಳಿದು ತಪ್ಪು ಮಾಡಿಲ್ಲ, ಅಂತಹ ನನ್ನಿಂದ ಅರಿಯದೇ ಆದ ಪಾಪ ಸಂಚಯನ ಯಾವುದು?
ಹ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಹಾಗೆ ತಿಳಿಯದೆ ಮಾಡಿದ ತಪ್ಪು ಪ್ರಮಾದವೆಂದೆನಿಸಿಕೊಂಡರೂ ಕೂಡ ಲೋಕಕ್ಕೊಂದು ನವನೀತವಾದಂತಹ ತತ್ವ ಸಂಚಯನವನ್ನು ಸಾರುವುದಕ್ಕಾಗಿ ಕಾಲಪ್ರೇರೇಪಣೆಯೋ ಎಂಬಂತೆಯೇ ಇಂತಹ ತತ್ವ ಪರೀಕ್ಷೆಯು ಸರ್ವೇ ಸಾಮಾನ್ಯ.
ಹ, ನನ್ನ ಬದುಕಿನಲ್ಲಿ ನಡೆದದ್ದು ಎಲ್ಲೋ ಯಾವಾಗಲೋ.
ಕಾರಣ ಉಂಟು. ಹಿಂದೊಂದು ಸಂದರ್ಭ ಸುರೇಂದ್ರನ ಕೋರಿಕೆಯ ಮೇರೆಗೆ ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಂತಹ ಕಳಾದಮನೋರ್ವನನ್ನು ನೀನು ವಧಿಸಿದೆಯೋ, ಆನಂತರ ಇದರಿಂದ ಸುಪ್ರೀತನಾದಂತಹ ಪುರಂದರನು ನಿನ್ನನ್ನು ನಾಗಲೋಕಕ್ಕೆ ಕರೆದುಕೊಂಡು ಹೋದನೋ, ಅಲ್ಲಿ ನಗುಮೊಗದಿಂದಲೇ ಮಘವನು ವಿಶೇಷವಾದಂತಹ ಸತ್ಕಾರವನ್ನು ನಿನಗೆ ನೀಡಿದನೋ, ಆನಂತರ ತಾನೇ ಮುಂಭಾಗದಲ್ಲಿ ನಿಂತು ನಾಗಲೋಕದ ಸಕಲ ಸುವಸ್ತುಗಳನ್ನು ನಿನಗೆ ತೋರಿಸುವುದಕ್ಕೆ ತತ್ಪರನಾದನೋ, ಎಲ್ಲವನ್ನು ನೀ ಕಂಡೆಯ.
ಹ ಹ ಹ ಹೌದು ಹೌದು ಹೌದು
ನಂದಲೋ ನಂದ ನಂದನವನಕ್ಕೆ ನೀ ಹೋದೆಯ, ನಂದನವನ್ನು ಪರಿಪೂರ್ಣವಾಗಿ ನೀ ಕಂಡೆಯ.
ಹೌದು.
ಆ ಸಂದರ್ಭದಲ್ಲಿ ಸತಿಯನ್ನು ಕಾಣಬೇಕು ಎನ್ನುವಂತಹ ಮನೋಕಾಂಕ್ಷೆಯು ನಿನ್ನ ಮನೋಭೂಮಿಕೆಯಲ್ಲಿ ಸೃಷ್ಟಿತವಾಗಿ
ಬರುವಾಗಲೇ ಹೇಳಿದ್ರು ಆದಷ್ಟು ಬೇಗ ಬನ್ನಿ ಅಂತ.
ಗಡಿಬಿಡಿಯನ್ನು ಆಧರಿಸಿ ನೀ ಅವನಿಯತ್ತ ಅಡಿಯನ್ನಿರಿಸಿದೆ.
ಹೌದು ಹೌದು.
ಅಲ್ಲಿಯೇ ನೀನು ತಪ್ಪಿದ್ದು.
ಏನ್ ತಪ್ಪು ಮಾಡಿದ್ರು?
ಕಾರಣ, ಧರ್ಮಾತ್ಮಿಕನೆಂದೆನಿಸಿಕೊಂಡಂತಹ ದಿಲೀಪನು ನಾಕಲೋಕಕ್ಕೆ ಬಂದಿದ್ದಾನೆ ಎನ್ನುವಂತಹ ವಿಚಾರವನ್ನು ಕೇಳಿ ತಿಳಿದುಕೊಂಡಂತಹ kamadhenu ನಿನ್ನನ್ನು ಕಾಣಬೇಕು ಎನ್ನುವಂತಹ ಆಶೋತ್ತರವನ್ನು ನಿಲ್ಲಿಸಿಕೊಂಡು ನಂದನವನದಲ್ಲಿ ಅದಾಗಲೇ ಸ್ಥಿತೀಕೃತಳಾಗಿದ್ದಳು.
ಹಾ, ನನಗ ಆ ಭಾಗ್ಯ ಸಿಗಲಿಲ್ಲ.
ಆದರೆ ಏನು ಮಾಡುವ ಹೇಳು, ಯಾವಾಗ ನೀನು ಸತಿಯನ್ನು ಕಾಣಬೇಕು ಎನ್ನುವಂತಹ ತುಳಿತ ಮಿಡಿತದಿಂದ ಅವನಿಯತ್ತ ಸಾಗಿಬಿಟ್ಟೆ ಎನ್ನುವಂತಹ ವಿಚಾರವನ್ನು ಅರ್ಥವಿಸಿಕೊಂಡ ಕ್ಷಣವೇ ಕೃತ್ತಳಾದಂತಹ kamadhenu ನಿನಗೊಂದು ಶಾಪವನ್ನು ನೀಡಿದ್ದಾಳೆ.
ಏನದು?
ಶಾಪ ಮತ್ಯಾವುದಲ್ಲ, ಯಾವ ಸತಿಯನ್ನು ಕಾಣಬೇಕು ಎನ್ನುವಂತಹ ಉದ್ದೇಶದಿಂದ ದಿಲೀಪನು ತನ್ನನ್ನೇ ಕಡೆಗಣಿಸಿ ಪೃಥ್ವಿಯತ್ತ ಸಾಗಿಬಿಟ್ಟನು, ಆ ಸತಿಯಿಂದ ಸಂತತಿಯನ್ನು ಹೊಂದುವಲ್ಲಿ ದಿಲೀಪನಿಗೆ ವಿಘ್ನ ಪ್ರಾಪ್ತವಾಗುವುದು ಎನ್ನುವುದಾಗಿ.
ಹ್ಮ್ ಸ್ವಾಮಿ ಗುರುದೇವ, ಹೌದು, ಅರಿಯದೇ ಆದದ್ದಾದರೂ ಅಪರಾಧವೇ ಸರಿ.
ಹ ಹ ಹ
ಆದ್ರೆ ಈಗ ನಾವು kamadhenu ವಿನ ಪಾದವನ್ನ ತೊಳೆದು ನನ್ನ ತಪ್ಪನ್ನ ಒಪ್ಪಿಕೊಂಡು ಶಾಪದಿಂದ ಮುಕ್ತನಾಗುವ ಪ್ರಯತ್ನ ಮಾಡಲೇ.
ಹ ಹ
ಇದಕ್ಕೆ ಪರಿಹಾರವಿಲ್ವೇ?
ಪರಿಹಾರ ಉಂಟು, ಸಾವಧಾನಿ.
ಏನು?
ಮೇದಿನಿ ಕೇಳಯ್ಯ ಪಾದದಲ್ಲಿ ನೆಲೆಸಿಗವು, ಮೇದಿನಿ ಕೇಳಯ್ಯ ಪಾದದಲ್ಲಿ ನೆಲೆಸಿಗವು, ವೇದ ವಿದ್ಯಾ ಶಾಖೆ ನಾಲ್ಕು, ಮೋದದಿಯು ರೋಮದಲ್ಲಿ ಮುಕ್ಕೋಟಿ ದೇವಗಣ,
ಹೌದಯ್ಯ, ಹೌದು.
ಮೋದದಿಯು ರೋಮದಲ್ಲಿ ಮುಕ್ಕೋಟಿ ದೇವಗಣ ಕೋಡಿ ನಲಿಸೋ ಮಾಕರಿಯರು. ಆ
ದಿಲೀಪ, ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಸಂಕಟಕ್ಕೂ ಪರಿಹಾರ ಎನ್ನುವುದುಂಟು.
ಹ್ಮ್ ಹೌದು.
ಸಂಕಟವು ಪ್ರಾಪ್ತವಾದಾಗ ದುಃಖತಪ್ತನಾಗಿ ಕಾಲಕ್ಷೇಪವನ್ನ ಮಾಡುವುದಕ್ಕಿಂತಲೂ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವುದಕ್ಕಾಗಿ ಯತ್ನಿಸುವುದೇ ಸುಜ್ಞಾನಿಯಾದವನ ಮೂಲ ಸಲ್ಲಕ್ಷಣವೆಂದೆನಿಸಿಕೊಂಡಿರ್ತದೆ.
ಹ್ಮ್ ಹಾಗಾಗಿಯೇ ಸನ್ನಿಧಿಯವರೆಗೆ ಬಂದದ್ದು.
ಪರಿಹಾರವನ್ನು ನಾನು ಹೇಳ್ತೇನೆ.
ಹ್ಮ್
ಈಗ ನಿನಗೆ ಶಾಪ ಪ್ರಾಪ್ತವಾಗಿರುವುದು ಪ್ರಬಲವಾದ ಮೂಲದಿಂದ, ಅಂದರೆ ಕಾಮಧೇನುವಿನಿಂದ.
ಹಾ ಹ್ಮ್
ಅದಕ್ಕೆ ಸಮಾನ ತುಲ್ಯವಾದಂತಹ ಮೂಲವನ್ನು ಆಧರಿಸಿ ಈ ಶಾಪ ಸಂಚಯನದಿಂದ ನೀನು ವಿಮುಕ್ತನಾಗಬಹುದು.
ಹೇಗೆ?
ಈ ನಮ್ಮ ಸನಾತನೀಯ ಸಂಸ್ಕೃತಿಯಲ್ಲಿ ಗೋವಿಗೆ ವಿಶೇಷವಾದಂತಹ ಸ್ಥಾನಮಾನೀಯತೆಯನ್ನು ಕಲ್ಪಿಸಲಾಗಿದೆ.
ಹ್ಮ್
ಚತುರ್ದಶ ಭುವನ ಪ್ರತೀಕವಾದಂತಹ ಗೋವನ್ನು ಗಾವೋ ವಿಶ್ವಸ್ಯ ಮಾತರಹ ಎನ್ನುವುದಾಗಿ ಲೋಕ ಲೋಕವೇ ಕೊಂಡಾಡಲ್ಪಡುತ್ತದೆ.
ಹ್ಮ್
ಅಂತಹ ಪರಮ ಪಾವನಮಯವಾದಂತಹ ಗೋವಿನ ಮುಖದಲ್ಲಿ ಬ್ರಹ್ಮನನ್ನು, ನಯನಗಳಲ್ಲಿ ವಿಷ್ಣುವನ್ನು, ಕಂಠದಲ್ಲಿ ರುದ್ರನನ್ನು, ಎರಡು ಕೊಂಬುಗಳಲ್ಲಿ ಸೂರ್ಯ ಚಂದ್ರರನ್ನು, ನಾಲ್ಕು ಪಾದಗಳಲ್ಲಿ ನಾಲ್ಕು ವೇದಗಳನ್ನು, ನಾಲ್ಕು ಪಾದಗಳಲ್ಲಿರುವಂತಹ ಅಷ್ಟ ಗೊರಸಿನಲ್ಲಿ ಅಷ್ಟ ದಿಕ್ಪತಿಗಳನ್ನು, ಬಾಲದಲ್ಲಿ ಸರ್ಪ ಸಂತತಿಯನ್ನು, ಶರೀರದ ಮೇಲ್ಭಾಗದಲ್ಲಿರುವಂತಹ ರೋಮ ರಾಜಿಗಳಲ್ಲೆಲ್ಲ ಮುಕ್ಕೋಟಿ ದೇವಾನು ದೇವತೆಗಳನ್ನು, ಕೆಚ್ಚಲಿನಲ್ಲಿ ಅಮೃತವನ್ನು ಕಂಡಂತಹ ಅನೂಹ್ಯವಾದ ಸಂಸ್ಕೃತಿ ಎನ್ನುವುದು ನಮ್ಮದು.
ಹ್ಮ್ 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 ಹಾ ಹ್ಮ್
ಇದು ಕೇವಲ ಕಲ್ಪನೆಗಷ್ಟೇ ಸೀಮಿತವಾಗದೆಗೆ ಪರಮ ಸತ್ವಪೂರಿತವಾದಂತಹ ಸತ್ಯದರ್ಶನವೂ ಕೂಡ ಹೌದು.
ಹ್ಮ್ ಹ್ಮ್
ಹಾಗಾಗಿ ಸರ್ವದೇವತಾ ಸಾನ್ನಿಧ್ಯವನ್ನು ಹೊಂದಿರುವಂತಹ ಗೋಸೇವೆ ಗೋಪೂಜೆಯನ್ನು ಮಾಡುವುದರ ತನ್ಮುಖೇನವಾಗಿ ಈ ಪರಿತಾಪದಿಂದ ನೀನು ಪರಿಮಾರ್ಜಿತನಾಗಬಹುದು.
ಹ್ಮ್ ಆಗಲಿ, ತಪ್ಪಿನ ಅರಿವು ಆಯ್ತು, ತಪ್ಪು ಯಾಕಾಯ್ತು ಎಂಬುದು ಗೊತ್ತಾಯ್ತು.
ಹ. ಹ. ಹ.
ಈಗ ಕಾಮಧೇನುವನ್ನ ಕಂಡು ಸೇವೆ ಮಾಡುವುದಕ್ಕೆ ಅವಕಾಶ ಇದೆಯಾ?
ಹ. ಅಲ್ಲ, ನೀನು ಗೋಸೇವೆಯನ್ನು ಮಾಡುವುದಕ್ಕಾಗಿ ಸ್ವರ್ಗಲೋಕಕ್ಕೆ ಹೋಗುವ ಅಗತ್ಯ ಇಲ್ಲ.
ಹಾ.
ದೇನು ಇಲ್ಲೇ ಉಂಟು.
ಸುರಭಿ ಮಗಳನು ಸುರಭಿಯೇ, ಆ ಸುರಭಿ ಮಗಳನು ಸುರಭಿಯೇ ಶರಣನಾಗುತ್ತ ಭಕ್ತಿ ಭಾವದಿ, ಶರಣನಾಗುತ್ತ ಭಕ್ತಿ ಭಾವದಿ. ನಿರತ ಸೇವೆಯ ಮಾಡಲೊಲಿವಳು ಕರುಣೆ ನಿರತ ಸೇವೆಯ ಮಾಡಲೊಲಿವಳು ಕರುಣೆ ತೋರಿ. ನಿರತ ಸೇವೆಯ ಮಾಡಲೊಲಿವಳು ಕರುಣೆ ತೋರಿ.
ಅಂತಹ ಗುಣವಿಶೇಷತೆಯನ್ನು ಹೊಂದಿರುವಂತಹ ಹೋಮಧೇನು ಎನ್ನುವುದು ಈಗಾಗಲೇ ನಮ್ಮ ಆಶ್ರಮಿಕ ಪ್ರದೇಶದಲ್ಲುಂಟು.
ಹ್ಮ್ ಹ್ಮ್
ಇಲ್ಲಿರುವಂತಹ ಧರ್ಮಾನುಷ್ಠಾನಗಳನ್ನ ಆನೋಚಾರವಾಗಿ ವಿರಚಿಸಿಕೊಂಡು ಬರುವುದಕ್ಕಾಗಿ ಪುರಂದರನು ಆ ಹೋಮಧೇನುವನ್ನು ನಮಗೆ ಬಹುಕರಿಸಿದ್ದಾನೆ.
ಹ್ಮ್ ಹಾ ಹ್ಮ್
ಆಕೆ ಮತ್ಯಾರಲ್ಲ, ಕಾಮಧೇನುವಿನ ಪ್ರಿಯಕುಮಾರಿಯಾಗಿರುವಂತಹ ನಂದಿನಿ.
ಅದು ಆಶ್ರಮದಲ್ಲಿಯೇ ಇದೆಯೇ?
ಈಗ ಸದ್ಯದ ಪರಿಸ್ಥಿತಿಯಲ್ಲಿಲ್ಲ.
ಹಾ
ಕಾರಣ, ವರುಣಲೋಕದಲ್ಲಿನ ವಿಶೇಷವಾದಂತಹ ಯಾಜ್ಞಿಕ ಪ್ರಕ್ರಿಯೆಯನ್ನು ಸುಸಂಪನ್ನಗೊಳಿಸುವುದಕ್ಕಾಗಿ ಆಕೆ ವರುಣಲೋಕದತ್ತ ಚಿತ್ತವಿಸಿದ್ದಾಳೆ.
ಹ್ಮ್
ಇನ್ನೇನು ಬರಬಹುದು, ಬರಬೇಕಿತ್ತಲ್ಲ, ಎತ್ತ ಹೋದಳು? ದಿಲೀಪ, ನೋಡಿದೆಯ? ಪೌರ್ಣಮಿಯ ಚಂದಿರನ ಬಣ್ಣವನ್ನು ಧಿಕ್ಕರಿಸುವ ತೆರದಲ್ಲಿ ಶ್ವೇತ ಬಣ್ಣದಿಂದ ಕಂಗೊಳಿಸುತ್ತಾ ಲಯಬದ್ಧವಾದಂತಹ ಕಿಂಕಿಣಿ ರವಗುಟ್ಟುವಿಕೆಯನ್ನು ತನ್ನ ಘಂಟಾನಾದದಿಂದಲೇ ಹೊಮ್ಮಿಸುತ್ತಾ ತಾನಿರಿಸಿರುವಂತಹ ಪದದ್ವಯಗಳ ಭಾಗದಲ್ಲಿ ಹಚ್ಚ ಹಸಿರು ನಳನಳಿಸುವಂತೆಗೆ ವಿಶೇಷವಾದ ಸೃಷ್ಟಿಯನ್ನ ತೋರ್ಪಡಿಸುತ್ತಾ ಬಂದವಳನ್ನ ನೀ ಕಂಡೆಯ?
ಎಂತಹ ತೇಜಸ್! ಹೌದು. ಹ್ಮ್ ಹ್ಮ್ ನೋಡಿದೆ.
ಇವಳೇ ಕಾಮಧೇನುವಿನ ಪ್ರಿಯಕುಮಾರಿಯಾಗಿರುವಂತಹ ನಂದಿನಿ.
ಹಾ ಹಾ
ಶ್ರದ್ಧಾ ಸಮನ್ವಿತನಾಗಿ ಸಪತ್ನೀಕ ಸಮೇತನಾಗಿ ಅನವರತವೂ ಈಕೆಯನ್ನ ನೀನು ಪೂಜಿಸಿಕೊಂಡು ಬಂದಿದ್ದೆಯಾಗಿದ್ದಲ್ಲಿ, ಸೇವೆಯನ್ನು ಮಾಡಿಕೊಂಡು ಬಂದಿದ್ದೆಯಾಗಿದ್ದಲ್ಲಿ ಖಂಡಿತವಾಗಿ ಕಾಮಧೇನುವಿನಿಂದ ಪ್ರಾಪ್ತವಾದಂತಹ ಶಾಪ ಸಂಚಯನವೆನ್ನುವುದು ನಿನ್ನಿಂದ ಮುಕ್ತವಾಗಿ ಈ ನಂದಿನಿಯ ಅನುಗ್ರಹದಿಂದ ನಿನಗೆ ಸತ್ಸಂತತಿಯು ಪ್ರಾಪ್ತವಾಗ್ತದೆ.
ಹ್ಮ್ ಹ್ಮ್ ಈ ಕ್ಷಣಕ್ಕೆ ನಾನು ಸಿದ್ಧನಿದ್ದರು.
ಆದರೊಂದು ಸೂಚನೆ ಉಂಟು, ಇಲ್ಲಿ ಕಾಮಕಾಂಕ್ಷೆ ಎನ್ನುವುದು ಸಲ್ಲ.
ಏನು?
ಯಾವಾಗಲೂ ಕಾಮನೆಗಳಿಗೆ ಇಲ್ಲಿ ಯಾವುದೇ ಆಸ್ಪದ ಎನ್ನುವುದಿಲ್ಲ. ನಿಷ್ಕಾಮ ಕರ್ಮಯೋಗ ಸಿದ್ಧಾಂತವನ್ನೇ ಮೂಲ ತತ್ವಾದರ್ಶವನ್ನಾಗಿರಿಸಿಕೊಂಡು ಜಾಗ್ರತ್ ಸ್ವಪ್ನ ಸುಷುಪ್ತ ಎನ್ನುವಂತಹ ತ್ರೈ ಅವಸ್ಥೆಗಳಲ್ಲಿಯೂ ಈಕೆಯ ರಕ್ಷಣೆಯ ಭಾರ ಎನ್ನುವುದು ನಿನ್ನದು.
ಹ್ಮ್ ಹ್ಮ್ ಆಗ
ಸತಿಪತಿಗಳು ಒಟ್ಟಾಗಿ ಸದಾಕಾಲ ಈಕೆಯ ಸೇವೆಯನ್ನು ಮಾಡುತ್ತಾ ಬಾಳುವೆಯಲ್ಲಿ ಇಷ್ಟಾರ್ಥವನ್ನು ಹೊಂದಿ
ಧನ್ಯೋಸ್.
ಶುಭವಾಗಿ.
ದೊರೆ, ಇನ್ನು ಮುಂದೆ ನಾವು ಈ ಆಶ್ರಮದಲ್ಲಿ ಆಶ್ರಮ ಧರ್ಮವನ್ನು ಅನುಸರಿಸುತ್ತಾ ಗೋಸೇವೆಯಲ್ಲಿ ನಿರತರಾಗೋಣ.
ಹ್ಮ್ ಆದೀತು.
ಆ
ದರ್ಭಾಸನದ ಮೇಲೆ ಮಲಗಿ ಕಂದ ಮೂಲಗಳನ್ನ ಸ್ವೀಕರಿಸಿ ಇಲ್ಲಿಯೇ ನಾವು ಸೇವೆ ಮಾಡ್ತಾ ಇರೋಣ.
ಆ ಆ ಗೋವಿನ ಪೂಜೆ ಆಗಬೇಕಲ್ಲ, ಅದಕ್ಕೆ ಬೇಕಾದ ಪರಿಕರಗಳನ್ನು ನಾನು ಸಿದ್ಧಪಡಿಸ್ತೇನೆ.
ಹೌದು. ಹಾ ಹಾ
ಹೀಗೆ ಬಾರಮ್ಮ, ಹೀಗೆ ಕೊಡಮ್ಮ, ಹೀಗೆ ಹೀಗೆ.
ಯಶವಗೈಸಿರಿ ಎಂದು ಭಾವಿಸಿ ನಿಶಯ ಕಳೆದುದಯದಲ್ಲಿ ಜನಪನು ಪಸುಳೆ ಪಾಲುಂಡೊಡನೆ ಬಿಗಿನಡೆಯ ನೃಪ ಸತಿಯ ಸಹಿತ ಎಸಗಿದನು ಗೋಪೂಜೆಯ.
ನೋಡಿ, ನೀರನ್ನು ತಂದಿದ್ದೇನೆ. ಮೊದಲು ನಿಮ್ಮ ಮೈ ತೊಳೆದುಕೊಳ್ಳಿ.
ಭುಕ್ತ್ವಾ ತೃಣಾನಿ ಶುಷ್ಕಾನಿ ಪೀತ್ವಾ ತೋಯಂ ಜಲಾಶಯ
ಮೈಯನ್ನೆಲ್ಲ ನಾನು ಒರೆಸ್ತೇನೆ.
ದುಗ್ಧಂ ದದಾತಿ ಲೋಕೇಭ್ಯಃ ಗಾವೋ ವಿಶ್ವಸ್ಯ ಮಾತರಃ ಗಾವೋ ವಿಶ್ವಸ್ಯ ಮಾತರಃ ಗಾವೋ ವಿಶ್ವಸ್ಯ ಮಾತರಃ.
ಪ್ರಭು, ಗಂಧ ಚಂದನವನ್ನು ತರ್ತೇನೆ. ಗಂಧ ಚಂದನ ಇದನ್ನು ಲೇಪಿಸಬೇಕು ನಾವು.
ಪೂಜೆ ಮಾಡುವ ಬನ್ನಿ, ಪೂಜೆ ಮಾಡುವ ಬನ್ನಿ, gomathe ಯ ಪೂಜೆ ಮಾಡುವ ಬನ್ನಿ. ಪಾವನ ರೂಪೆಯ ಸೇವೆಯ ಗೈದು, ಪಾವನ ರೂಪೆಯ ಸೇವೆಯ ಗೈದು ಪಾವನರಾಗೋಣ. ಪೂಜೆ ಮಾಡುವ ಬನ್ನಿ, gomathe ಯ ಪೂಜೆ ಮಾಡುವ ಬನ್ನಿ. ಶರದಿಯ ಮತಿಸೆ ಜನಿಸಿದೆಯಂತೆ ಹರಿಹರ ಬ್ರಹ್ಮ ನೆನೆಸಿಯರಂತೆ, ತರುಲತೆ ಜೀವನ ಚಿಲುಮೆಯು ನೀನು, ಕರುಣಿಸು ಚೇತನ ತರಣಿಗೆ ನೀನು. ಅಂಬಾ ಅಂಬಾ ಅಂಬಾರವದೊಳು ಸರಿಗಮಗಾನ, ಅಂಬುಜ ಪದದೊಳು ದೀಪಿತ ನಾಟ್ಯ. ಅಂಬಾರವದೊಳು ಸರಿಗಮಗಾನ, ಅಂಬುಜ ಪದದೊಳು ದೀಪಿತ ನಾಟ್ಯ, ಅಂಬರ ಪದದಿಲ್ ಜಿಗಿಯುತ ಬಾರೆ, ಅಂಬರ ಪದದಿಲ್ ಜಿಗಿಯುತ ಕುಂಬಿನಿಗಿಳಿಸು ವಂಚನದಾರೆ, ಕುಂಬಿನಿಗಿಳಿಸು ವಂಚನದಾರೆ, ಪೂಜೆ ಮಾಡುವ ಬನ್ನಿ gomathe ಯ, ಪೂಜೆ ಮಾಡುವ ಬನ್ನಿ, ಪೂಜೆ ಮಾಡುವ ಬನ್ನಿ gomathe ಯ, ಪೂಜೆ ಮಾಡುವ ಬನ್ನಿ.
ಅಂತೂ ನಾವು ಪರಿಪೂರ್ಣವಾಗಿ gomathe ಯನ್ನು ಪೂಜಿಸಿದ ಹಾಗಾಯಿತು.
ಹೌದು.
ಇಲ್ಲಿಗೆ ಮುಗಿಯಿತೆ.
ಛೇ.
ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ, ಮೇವನ್ನು ಮೇಯುವುದಕ್ಕಾಗಿ ಅದು ಎಂದಿನ ಹಾಗೆ ಸುತ್ತಲಿನ ಪರಿಸರ.
ಹ್ಮ್ ಹ ವಶಿಷ್ಠರೇ ಹೇಳಿದ್ದಾರೆ, ಅದು ಯಾವ ಮಾರ್ಗದಲ್ಲಿ ಹೋಯಿತು ಅದನ್ನು ಅನುಸರಿಸಿ ಹೋಗಬೇಕು.
ಆ ಆ ಹೌದು.
ಅದು ನೀರನ್ನ ಕುಡಿದರೆ ಆಮೇಲೆ ಆ ನೀರನ್ನು ಕುಡಿಯಬೇಕು.
ಆ ಸರಿ.
ಕಾಡಿನ ನೊಣಗಳು ಅಥವಾ ಕೆಟ್ಟ ಪ್ರಾಣಿಗಳು ಅವು ಈ ಧೇನುವಿನ ಮೈ ಮೇಲೆ ಕುಳಿತರೆ ಅವುಗಳನ್ನು ಹಾರಿಸಬೇಕು.
ಆ ಆ ಹೌದು. ಆಗಲಿ, ಈ ಗೋವುಗಳನ್ನು ಮೇಯಿಸುತ್ತಾ ಮೇಯಿಸುತ್ತಾ ಇದನ್ನು ಅನುಸರಿಸಿಕೊಂಡು ನೀವು ಮುಂದೆ ಸಾಗಿರಿ. ನಾನು ಆಶ್ರಮದಲ್ಲಿದ್ದುಕೊಂಡು ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನು ಸಿದ್ಧಪಡಿಸ್ತೇನೆ.
ಆದಿ.
ಹೋಗಿ ಬನ್ನಿ ಪ್ರಭು.
ಎಸಗಿದರ್ಚನೆ ಗಂಧ ಹೂಸರ ಹೊಸಗೆಯನ್ನು ಕೈಕೊಂಡ ಮುನಿಪತಿ ಪಶುವ ಕಾವಲ ಬಿಟ್ಟನಾಶ್ರಮದಿಂದ ವನಕ್ಕಾಗಿ.
ಪ್ರಸಾದ ತಗೊಳ್ಳಿ.
ಮಾರನೆಯ ದಿನ ತನ್ನ ಸೇವಾಚಾರ ನಿರತನ ಮನದ ಭಕ್ತಿಯ ಭಕ್ತಿಯ ಭಾರವನ್ನು ತಾನರಿಯಲಿಕೆ, ಭಕ್ತಿಯ ಭಾರವನ್ನು ತಾನರಿಯಲಿಕೆ ಮುನಿಗೋಮಧೇನುವದು ಮೀರಿ ಬೆಳೆದೆಳೆ ಪುಲ್ಲಳಿರೆ ಭಾಗೀರಥಿಯ ಜಲಪಾತ ಸನಿಯದ ಗೌರಿಯಯ್ಯನ ಸಾನುವಿನ ಗವಿಯೋ ಪ್ರವೇಶಿಸಲು.